ಚಿನ್ನ, ಬೆಳ್ಳಿ ಮತ್ತು ವಜ್ರಾಭರಣಗಳ ಮಾರಾಟದಲ್ಲಿ ಗ್ರಾಹಕರ ಮೆಚ್ಚುಗೆಗೆ ಪಾತ್ರವಾಗಿರುವ ಉಡುಪಿ ಸಿಟಿ ಬಸ್ ನಿಲ್ದಾಣದ ಸಮೀಪದ ಗುಡ್ ಲಕ್ ಕಾಂಪ್ಲೆಕ್ಸ್ನಲ್ಲಿರುವ ಉಡುಪಿ ನಂದಾ ಗೋಲ್ಡ್ ಮತ್ತು ನಂದಾ ರಿಫೈನಿಂಗ್ ಸಂಸ್ಥೆಯು ಇಪ್ಪತ್ತನೇ ವರ್ಷಾಚರಣೆಯ ಸಂಭ್ರಮದಲ್ಲಿದೆ. ಸಂಸ್ಥೆಯ ಇಪ್ಪತ್ತು ವರ್ಷಾಚರಣೆಯ ಪ್ರಯುಕ್ತ ಉಡುಪಿ ನಂದಾ ಗೋಲ್ಡ್ ಮತ್ತು ಪಡುಬಿದ್ರಿ ನ್ಯೂ ನಂದಾ ಗೋಲ್ಡ್ ಮಳಿಗೆಗಳಲ್ಲಿ ಜನವರಿ ಇಪ್ಪತ್ತರಿಂದ ಜನವರಿ ಮೂವತ್ತರವರೆಗೆ ಚಿನ್ನಾಭರಣ, ವಜ್ರಾಭರಣ ಮತ್ತು ಬೆಳ್ಳಿಯ ವಸ್ತುಗಳ ಪ್ರತಿ ಖರೀದಿಗೆ ವಿಶೇಷ ರಿಯಾಯಿತಿ ಕೊಡುಗೆಗಳನ್ನು ಘೋಷಿಸಲಾಗಿದೆ. ಗ್ರಾಹಕರ ಮೆಚ್ಚುಗೆಯ ಸಂಸ್ಥೆಯಾಗಿರುವ ಉಡುಪಿ ನಂದಾ ಗೋಲ್ಡ್ ಮತ್ತು ಪಡುಬಿದ್ರಿ ನ್ಯೂ ನಂದಾ ಗೋಲ್ಡ್ ಅತ್ಯಾಧುನಿಕ ಶೈಲಿಯ ಕಣ್ಮನ ಸೆಳೆಯುವ ನೂತನ ವಿನ್ಯಾಸಗಳ ವಜ್ರ, ಚಿನ್ನ ಮತ್ತು ಬೆಳ್ಳಿಯ ಆಭರಣಗಳು, ಒಂಬೈನೂರ ಹದಿನಾರು ಹಾಲ್ಮಾರ್ಕ್ ಚಿನ್ನದ ಒಡವೆಗಳು ಲಭ್ಯವಿದ್ದು, ಮದುವೆ ಹಾಗೂ ಇನ್ನಿತರ ಶುಭ ಸಮಾರಂಭಗಳಿಗೂ ವಿಶೇಷ ಕೊಡುಗೆಗಳೊಂದಿಗೆ ರಿಯಾಯಿತಿ ದರದಲ್ಲಿ ಚಿನ್ನಾಭರಣಗಳನ್ನು ಖರೀದಿಸಬಹುದಾಗಿದೆ.
ನಮ್ಮ ಸಂಸ್ಥೆ ಸ್ಟಾರ್ಟ್ ಆಗಿ ಇವತ್ತಿಗೆ ಇಪ್ಪತ್ತು ವರ್ಷ ಆಗಿದೆ. ಇವತ್ತು ನಾವು ಸ್ಪೆಷಲ್ ಆಫರ್ ಎಲ್ಲ ಇಟ್ಟಿದ್ದೇವೆ. ಚಿನ್ನದ ಮೇಲೆ ಆರು ಪರ್ಸೆಂಟಿಂದ ಮೇಕಿಂಗ್ ಚಾರ್ಜಸ್ ಮೇಲೆ ಇದೆ ಮತ್ತು ಸೆವೆಂಟಿ ಪರ್ಸೆಂಟ್ ಆಫ್ ಇದೆ. ಸಿಲ್ವರಿಗೆ, ಬೆಳ್ಳಿಗೆ ಎಂಟು ರೂಪಾಯಿ ಪರ್ ಗ್ರಾಮ್ ಆಫ್ ಇದೆ. ಮತ್ತು ಡೈಮಂಡ್ ಮೇಲೆ ನಲವತ್ತು ಪರ್ಸೆಂಟ್ ಕ್ಯಾರೆಟ್ ಮೇಲೆ ಆಫರ್ ಇಟ್ಟಿದ್ದೇವೆ. ಮತ್ತು ಸ್ಕೀ ಕೆಲವು ಆಫರ್ ಸ್ಕೀಮ್ ಮೇಲೆ ಕೆಲವು ಕೆಲವು ಸ್ಕೀಮ್ ಇಟ್ಟಿದ್ದೇವೆ. ಮೂರು ಸ್ಕೀಮನ್ನು ನಾವು ಇಟ್ಟಿದ್ದೇವೆ. ಇವತ್ತರಿಂದ ಹೊಸ ಸ್ಟಾರ್ಟ್ ಆಗಿದೆ, ಅದನ್ನೆಲ್ಲ ಮಾಡ್ತಾಯಿದ್ವಿ. ಗ್ರಾಹಕರು ಇದನ್ನು ಪಡ್ಕೊಳ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೇವೆ.